ಬೋನಾ
ಎಲ್ಲ ಮಾಡಿ ತೋರ್ಸ್ಬೇಕಿರಮ್ಮ ಇನ್ನ.
ಹಾಯ್ ಮಾಡು, ಹಾಯ್ ಮಾಡು.
ಯೂಟ್ಯೂಬ್
ಹ್ಮ್. ಅಮ್ಮ ಕರಿತಾ ಇದೀಯ ನೀನು? ಹನಿಮಾ ಇಲ್ಲಿ ನೋಡು.
ಇನ್ನೂ ಏನ್ ಹಾಕ್ತಾರೆ ಕರೆಯಕಂತಲ್ಲ.
ಹನಿ
ಎಣ್ಣೆ ಹ್ಮ್ ಎಣ್ಣೆ ಕಾಯ್ತಾರೆ.
ಏನಾರು ಮಾತಾಡ್ತೀಯಾ ಇಂದ್ರಮ್ಮ ಆಂಟಿ? ಹೋಳಿಗೆ ಬಗ್ಗೆ ಏನಾರು ನಿನ್ನ ನಾಲ್ಕು ಸಿಹಿ ಮುತ್ತುಗಳು
ನೀವು ಮಾತಾಡ್ತೀನಿ ನಾವು ಮಾತಾಡೋದಲ್ಲ. ಏನ್ ಹಿಂಗೆ ನಮ್ಮ ಮನೆ ಇಂದ್ರಮ್ಮ ಇವತ್ತು ಕರ್ಮಸ್ ಮಾಡ್ತಾ ಇದ್ದಾರೆ, ಎಲ್ಲ ಬಂದಿದ್ದಾರೆ, ಬರ್ತಿದ್ದಾರೆ.
ಏನಾರು ಹೇಳಿ ನೀನು ತಿಳಿದಿದ್ದು. ಹ್ಮ್.
ಇವತ್ತು ಕರ್ಮೆ ಕರ್ಗೆ
ಎಲ್ರು ಫುಲ್ ಮಸ್ತಿ ಮಾಡ್ತಿದ್ದಾರೆ ಅಡಿಗೆ ಮಾಡ್ಕೊಂತ. ನಿನ್ನೆ ಹೋಳಿಗೆ ಮಾಡಿದ್ವಿ. ಅತ್ತೆ ಅಮ್ಮ ಫುಲ್ ಜೋಶಲ್ಲಿದ್ದಾರೆ. ಕರ್ಗಡಬ್ ಕಡೆಯಕ್ಕೆ ರೆಡಿ ಆಗಿದ್ದಾರೆ. ಆ, ಇಂದ್ರಮ್ಮ ಆಂಟಿ, ಸೋನು, ಇಲ್ಲಿ ಭವನ ಇದ್ದಾಳೆ. ಭವನ ಕಾಣ್ತಾ ಇಲ್ಲಮ್ಮ? ಹಾ, ಭವನ ಇದ್ದಾಳೆ. ಅಲ್ಲಿ ಅಮ್ಮ ಇದ್ದಾರೆ. ಅಮ್ಮ ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್.
ಕರ್ಗಡಬ್ ಕರೆಯಕ್ ರೆಡಿ ಆಗಿದ್ದೀರಾ?
ಹಾ, ರೆಡಿ
ರೆಡಿ. ಎಲ್ಲ ಎಂಜಾಯ್ ಮಾಡ್ಕೊಂಡು ಹಬ್ಬನ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ದೀವಿ ಎಲ್ರು. ನೀವು ಕೂಡ ನೋಡಿ ಆನಂದಿಸಿ. ನಮ್ಮ ಫ್ಯಾಮಿಲಿಗೆ ನಿಮ್ಮ ಆಶೀರ್ವಾದ ಇರಲಿ ಸದಾ. ನಿಮಗೂ ತೋರಿಸ್ತೀವಿ ಕರ್ಜಿಕಾಯಿ ಯಾವ್ಯಾವ ಟೈಪ್ ಮಾಡ್ತಿದ್ದಾರೆ ನಮ್ಮ ಮನೇಲಿ. ನಿನ್ನೆ ಹೋಳಿಗೆ ಇದ್ರು ತುಂಬಾ ಸ್ವೀಟ್ ಆಗಿ ಚೆನ್ನಾಗಿ ಸೂಪರ್ ಆಗಿದ್ದು. ಸೊ ಇವತ್ತು ಕರ್ಗಡಬ್ ಮಾಡ್ತಾ ಇದ್ದೀವಿ.
ಒಂದು ಹೋಳಿಗೆ ಆಕಾರ.
ಹನಿಮಾ ಎಲ್ಲ ಹೊಂಟೀರಿ? ಹಾ ನೋಡ್ತಿದ್ದೀರಿ, ಪಪ್ಪನ ಜೊತೆ ಆಟ ಆಡ್ತಿದ್ದೀರಿ, ಆಟ ಆಡ್ತಿದ್ದೀರಿ.
ತಿನ್ನೋದು ಅಂತ ಹೇಳಲಿಲ್ಲ ಮತ್ತೆ.
ಒಂದ್ ತಿಂತಿದ್ದಾಳೆ.
ಹೌದು.
ಉದ್ದಿನ ಕಡಿ, ಉದ್ದಿನ ಕಡಿ ಏನೋ ತಿಂದಿ. ನಾಚಿಕೆ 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 ಕಳಿ.
ನೋಡಿ ಮೇಡಮ್.
ಓ ನೋಡ್ತೀರಿ ನೀವು ಹೆಂಗ ಆಟ ಆಡೋದು ನೀವು? ಹಾ, ಅವ್ವ, ನಿಮ್ಮಪ್ಪ ಹೇಳ್ಕೊಡ್ತಾರಂತೆ ಹೊಡಿತೀಯಲ್ಲ ನೀ. ಅಮ್ಮ ಮಗಳ, ಅಪ್ಪನ ಮಗಳಮ್ಮ, ಅಮ್ಮನ ಮಗಳ, ಅಪ್ಪನ ಮಗಳು. ಹಬ್ಬ ಹೇಗ್ ನಡೀತಾ ಇದೆ ದೀಪಾವಳಿ?
ಸೂಪರ್ ಆಗಿ ನಡೀತಾ ಇದೆ, ಜೋರಾಗಿ ನಡೀತಾ ಇದೆ.
ಹಾ
ವೆರೈಟಿ ವೆರೈಟಿ ಅಡಿಗೆ ನಡೀತಾ ಇದೆ ನಮ್ಮನೇಲಿ.
ಹಾ, ಏನ್ ಮಾಡ್ತಿದ್ದೀರಾ ಸ್ಪೆಷಲ್ ಇವತ್ತು?
ಇವತ್ತು ಕರಿಗಡುಬು ಮಾಡ್ತಾ ಇದ್ದೀವಿ.
ಹಾ, ಕರ್ಗೆಡಬಾ.
ಬೆಳಗ್ಗೆ ಹೆಸರು ಬೇಳೆ ಪಾಯಸ ಮಾಡಿ, ಹಾ, ಎಡೆ ಹಿಡಿದಿದ್ದೆ ದೇವರಿಗೆ.
ಹಾ ಹಾ ಹ್ಮ್ ಇವಾಗ ಹ್ಮ್ ಕರ್ಗೆಡಬು.
ನಿನ್ನೆ ಹೋಳಿಗೆ ಆಯ್ತು, ಇವಾಗ ಕರಿಗಡುಬು ಮಾಡ್ತಾ ಇರೋದು.
ನಮ್ ವೀಕ್ಷಕರು ಕರಿಯಲ್ವಾ ಊಟಕ್ಕೆ?
ಖಂಡಿತ ಎಲ್ಲರೂ ಬನ್ನಿ, ಖಂಡಿತ ಬರ್ಬೇಕು.
ಹ್ಮ್ ಬರ್ರಿ, ನಮ್ಮಮ್ಮ ಕರೀತಿದ್ದಾರೆ ಹಬ್ಬಕ್ಕೆ ಎಲ್ರು. ಆಫ್ಲೈನ್ ಆಗಲ್ಲ, ಆನ್ಲೈನ್ ಅಲ್ಲೇ ಊಟ ಮಾಡ್ಕೊಂಬಿಡಿ.
ನೀ ಏನ್ ಮಾಡಿಲ್ಲ ಅವ್ರಿಗೆಲ್ಲ ಮಾಡ್ತಾ ಇದಾರೆ ನೋಡು.
ಹ್ಮ್ ಹ್ಮ್
ಬಾಜಿ ಬಾ, ಬೇಗ ಬಾ.
ಎರಡನೇ ದಿನ ಇವತ್ತು.
ಹ್ಮ್ ಹಣ್ಣು ತಂದೀನಿ ಬಾ. ಹ್ಮ್, ಹಣ್ಣು.
ಸೊ ಎಲ್ಲ ಸಂಜೆ ದೀಪ ಹಚ್ಚಿಟ್ಟಿದೀವಿ ಇವತ್ತು. ಲಕ್ಷ್ಮೀ ಪೂಜೆ ನಿನ್ನೆ ಮಾಡಿದ್ದೀವಿ. ಇವತ್ತು ಎರಡನೇ ದಿನ ದೀಪಾವಳಿ, ಎರಡನೇ ದಿನ ಶುರು ಆಗಿದೆ ನಮ್ಮ ಮನೆಯಲ್ಲಿ. ಆ ಸೊ ಅಡುಗೆ ಎಲ್ಲ ಜಸ್ಟ್ ಮುಗೀತು. ಇವಾಗ ದೇವರಿಗೆ ಸ್ವಲ್ಪ ದೇವರಿಗೆಲ್ಲ ಇವಾಗ ಜಸ್ಟ್ ಪೂಜೆ ಮುಗೀತು. ಅಡುಗೆ ಮುಗಿಸಿ ಸೊ ಪಟಾಕಿ ಹೊಡಿಬೇಕು, ಆಮೇಲೆ ಹೊಡಿಯೋದು.
ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಬಾರೆ ಮನಕ್ಕೆ ಮನಾಯಿ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಬೆನಕರಾಜನ ಕುಮಾರಿ ನೀನು, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಸೊ ಇವಾಗ ಕರ್ಗೆಡ್ಬೆಲ್ಲ ಮುಗಿದು ನೆಕ್ಸ್ಟು ವಡೆಯನ್ನು ಕರಿತಾ ಇದ್ದೀನಿ ನಾನು.
ಸ್ವಲ್ಪ ವಡೆ ಕರಿತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಉಳಿದಿದೆ ಮಾಡಲಿಕ್ಕೆ, ಆಲ್ಮೋಸ್ಟ್ ಸ್ವಲ್ಪ ಮಾಡಿಟ್ಟಿದ್ದೀನಿ.
ಸೊ ಇನ್ನೊಂದು ಸ್ವಲ್ಪ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಕರ್ದಿದ್ದೀನಿ, ಇನ್ನೊಂದು ಸ್ವಲ್ಪ ಉಂಟು ಕರೀಲಿಕ್ಕೆ.
ಅಲ್ಲಿ ವಡೆ ಎಲ್ಲ ಕರ್ದಾಯ್ತು ಇವಾಗ.
ಸೊ ಅದು ಕೂಡ ಮುಗೀತು ಇವಾಗ. ಸೊ ಕೋಸಂಬರಿ ಹಾಗೆ ರೈಸ್ ಕೂಡ ರೆಡಿ ಇದೆ.
ಸೊ ಕೋಸಂಬರಿ ಕೂಡ ರೆಡಿಯಾಗಿದೆ, ರೈಸ್ ಕೂಡ ಮಾಡಿದ್ದೀವಿ, ರೈಸ್ ಕೂಡ ರೆಡಿ ಇದೆ.
ಜೊತೆಗೆ ಸ್ವಲ್ಪ ಸಾಂಬಾರು ಕೂಡ ಇದೆ.
ಇವಾಗ ಸಾಂಬಾರು ರೆಡಿ ಇದೆ, ಹೋಳಿಗೆ ಸಾಂಬಾರು.
ಹೋಳಿಗೆ ಸಾಂಬಾರು ಮಾಡಿರೋದು ನಾವು.
ಸೊ ಹೋಳಿಗೆನೂ ಕೂಡ ರೆಡಿ ಇದೆ.